ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯಿಂದ ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಅಧಿಸೂಚನೆ ಬಿಡುಗಡೆಯಾಗಿರುವಂಥದ್ದು. ಸೊ ಎಜುಕೇಷನ್ ಅಂಡರಲ್ಲಿ ಯಾವ್ಯಾವ ಶಿಕ್ಷಕ ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದರೆ ಎಲ್ಲವನ್ನ ಈ ವಿಡಿಯೋ ಮುಖಾಂತರವಾಗಿ ನಿಮಗೆ ಕ್ಲಿಯರ್ ಕಟ್ ಆಗಿ ಹೇಳ್ತೀನಿ. ಆ್ಯಂಡ್ this one, ಇದು ಬಂದ್ಬಿಟ್ಟು ನಿಮಗೆ ಅಧಿಸೂಚನೆ ಏನು ಬಿಡುಗಡೆಯಾಗಿತ್ತು ಅದಕ್ಕೆ ಸಂಬಂಧಪಟ್ಟಂಥ ಪೂರಕವಾದ ವಿವರಗಳು ಇಲ್ಲಿದೆ ಇಲ್ಲಿ ಈ ಒಂದು ಪೇಪರ್ ಕಟ್ಟಿಂಗಲ್ಲಿ. ಸೊ ಅಧಿಸೂಚನೆಯನ್ನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ, ನೀವು ಅಲ್ಲೊಂದು ಸಲ ಅದನ್ನು ರೆಫರ್ ಮಾಡ್ಕೊಳ್ಬೋದು. ಸೊ ನೋಡೋಣ ಏನಿದೆ ಅಂತ. The very first ಹೆಡ್ಡಿಂಗಲ್ಲಿ ಶಿಕ್ಷಕರ ಹುದ್ದೆಗೆ ಅರ್ಜಿ ಆಹ್ವಾನ ಅಂತ ಇದೆ. ಇದಕ್ಕೆ ಪೂರಕವಾದಂಥ ವಿವರಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡೋದಾದರೆ, ಶಾಲಾ ಶಿಕ್ಷಣ ಇಲಾಖೆ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರ ಹುದ್ದೆಗೆ ಅರ್ಜಿಯನ್ನು ಆಹ್ವಾನ ಮಾಡಿದೆ. ನೋಡಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು ಅಂದರೆ ಹೈಸ್ಕೂಲ್ HMಸ್ ಮತ್ತು ಅಸಿಸ್ಟೆಂಟ್ ಟೀಚರ್ಸ್ ಹುದ್ದೆಗಳ ಭರ್ತಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದೆ. ನೋಡಿ, ಯಾವ್ಯಾವ ಹುದ್ದೆಗಳು ಬರುತ್ತೆ ಇಲ್ಲಿ. ಪ್ರಾಥಮಿಕ ಶಾಲಾ ಶಿಕ್ಷಕರ ವೃಂದದ CRP ಆಗಿರ್ಬೋದು, BRP ಆಗಿರ್ಬೋದು, ಶಿಕ್ಷಣ ಸಂಯೋಜಕರು ಮತ್ತು ತಾಂತ್ರಿಕ ಸಹಾಯಕರ ಹುದ್ದೆಗಳ ನೇಮಕಾತಿಗೆ ನಡೆಯಲಿದೆ ಅಂತ ಹೇಳಿದ್ದಾರೆ. ನೋಡಿ, ಯಾವ್ಯಾವುದು? ಪ್ರಾಥಮಿಕ ಶಾಲಾ ಶಿಕ್ಷಕರ ವೃಂದದ CRP ಅಂದರೆ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಅಂತ ಅವ್ರು ಕರೀತಾರೆ, ಮತ್ತು BRP ಅಂತ ಇದೆ, ಮತ್ತು ECOಗಳು ಅಂತ ಬರುತ್ತೆ, ಶಿಕ್ಷಣ ಸಂಯೋಜಕರು, ಎಜುಕೇಷನ್ ಕೋಆರ್ಡಿನೇಟರ್ಸ್ ಅಂತ ಅವ್ರು ಕರೀತಾರೆ, ಮತ್ತು ತಾಂತ್ರಿಕ ಸಹಾಯಕರ ಹುದ್ದೆಗಳ ನೇಮಕಾತಿ ನಡೆಯಲಿದೆ ಅಂತ ಹೇಳಿದ್ದಾರೆ. ಸೊ ಹಾಗೆಯೇ ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿಗಳು CRP ಅಂದರೆ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳು, ತಾಂತ್ರಿಕ ಸಹಾಯಕರು, ಶಿಕ್ಷಣ ಸಂಯೋಜಕರು, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ, ತಾಂತ್ರಿಕ ಸಹಾಯಕರು, ಕ್ಷೇತ್ರ ಸಂಪನ್ಮೂಲ ಸಮನ್ವಯ ಅಧಿಕಾರಿ, ಸಹಾಯಕ ಯೋಜನಾ ಸಮನ್ವಯ ಅಧಿಕಾರಿ, ವಿಷಯ ಪರಿವೀಕ್ಷಕರು, ವಿಭಾಗೀಯ ಸಹ ನಿರ್ದೇಶಕರು, ಸಹಾಯಕ ನಿರ್ದೇಶಕ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ಸೊ ಈ ಒಂದು ಏನು ರಿಕ್ರೂಟ್ಮೆಂಟ್ಸ್ ಇದೆ, ಮೇ ಬಿ ಇದು ಆಲ್ರೆಡಿ ಇನ್ ಸರ್ವಿಸ್ಲಿರತಕ್ಕಂಥ ಟೀಚರ್ಸ್ಗೆ ಅಪ್ಲಿಕೇಬಲ್ ಆಗುತ್ತೆ ಅನಿಸುತ್ತೆ. ಬೇಕಾದ್ರೆ ನಾನು ಅದನ್ನು ಇನ್ನೊಂದು ಸಲ ಕೇಳ್ಕೊಂಡು ನಿಮಗೆ ಟೆಲಿಗ್ರಾಮಲ್ಲಿ ನಾನು ಮತ್ತೊಂದು ಮಾಹಿತಿ ನಿಮಗೆ ಕೊಡ್ತೀನಿ ನಾನು. ಸೊ ಇದೇನೇನು ಹುದ್ದೆಗಳು ಹೇಳಿದ್ದಾರೆ ಈಗ ನೋಡಿ, ಇಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ, ಪ್ರಾಥಮಿಕ ಶಾಲಾ ಶಿಕ್ಷಕರ ವೃಂದದ CRP ಆಗ್ಬೋದು, BRP ಆಗ್ಬೋದು, ಶಿಕ್ಷಣ ಸಂಯೋಜಕರಾಗ್ಬೋದು, ತಾಂತ್ರಿಕ ಸಹಾಯಕರಾಗ್ಬೋದು, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳಾಗ್ಬೋದು, ಸಹಾಯಕ ನಿರ್ದೇಶಕರಾಗಿರ್ಬೋದು. ಇದಕ್ಕೆಲ್ಲವೂ ಬೇಕಾದಂಥ ವಿದ್ಯಾರ್ಹತೆ ಏನು ಅಂತ ಕರ್ನಾಟಕ ಶಾಲಾ ಶಿಕ್ಷಣ ಇಲಾಖೆ ಅನುಸಾರ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತ ಹೇಳಿದ್ದಾರೆ. ಕರ್ನಾಟಕ ಶಾಲಾ ಶಿಕ್ಷಣ ಅನುಸಾರ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಆ್ಯಂಡ್ ಅಲಾಂಗ್ ವಿತ್ ಕರ್ನಾಟಕ ಪ್ರೌಢಶಾಲಾ ಸಹಶಿಕ್ಷಕ ಅಥವಾ TGT ವೃಂದದಲ್ಲಿ ಅಥವಾ ಸಹಶಿಕ್ಷಕರಾಗಿ ಸುಮಾರು 10 ವರ್ಷಗಳ ಕಾಲ ಸೇವಾ ಅನುಭವ ಹೊಂದಿರಬೇಕು ಅಂತಿದೆ. ಸೊ ಈ ಒಂದು ಪಾಯಿಂಟನ್ನು ನಾನು ಹೇಳಬೇಕಾದ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಅಂದರೆ ಆಲ್ರೆಡಿ ಗೌರ್ಮೆಂಟ್ ಎಂಪ್ಲಾಯಿಗಳಾಗಿದ್ದರೆ ಅವ್ರಿಗೆ ಇದು ಅಪ್ಲಿಕೇಬಲ್ ಆಗುತ್ತೆ ಅಂತ. ಇನ್ ಸರ್ವೀಸಲ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ಸಲ್ಲಿ ಯಾರೆಲ್ಲ ಪ್ರೈಮರಿ ಮತ್ತು ಹೈಸ್ಕೂಲ್ಸಲ್ಲಿ ಟೀಚರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದಾರೋ ಇನ್ ಸರ್ವೀಸ್ ಅವರು, ಅವರಿಗೆ ಬಿಟ್ಟಿರ್ತಕ್ಕಂಥ ಒಂದು ಅಧಿಸೂಚನೆ ಇದು. ಅಂದರೆ ಇದು ಹೊಸ ಅಭ್ಯರ್ಥಿಗಳ ನೇಮಕಾತಿಗೆ ಬಿಟ್ಟಂಥ ಅಧಿಸೂಚನೆ ಅಲ್ಲ. ಸೊ ಮಾಹಿತಿಯನ್ನು ಕ್ಲಿಯರ್ ಕಟ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಹೇಳಿದ್ದಾರೆ, ಇಲ್ಲಿ ಕರ್ನಾಟಕ ಪ್ರೌಢಶಾಲಾ ಸಹ ಶಿಕ್ಷಕ TGT ವೃಂದದಲ್ಲಿ ಅಥವಾ ಸಹ ಶಿಕ್ಷಕರಾಗಿ ಅಂದರೆ ಅಸಿಸ್ಟೆಂಟ್ ಟೀಚರ್ ಆಗಿ ಅವರು 10 ವರ್ಷಗಳ ಕಾಲ ಸೇವಾ ಅನುಭವವನ್ನು ಹೊಂದಿರಬೇಕು ಅಂತ ಇದೆ. ಸೊ ಹಾಗೆಯೇ ಅಭ್ಯರ್ಥಿಗಳು ಪ್ರಸ್ತುತ ಹುದ್ದೆ ಮತ್ತು ಸ್ಥಳದಲ್ಲಿ ಕನಿಷ್ಠ 3 ವರ್ಷಗಳ ಸೇವೆಯನ್ನು ಪೂರೈಸಿರಬೇಕು. ಪ್ರಸ್ತುತ ಹುದ್ದೆ ಅಂದರೆ ಯಾವ ಸಬ್ಜೆಕ್ಟ್ ಟೀಚ್ ಮಾಡ್ತಾ ಇರ್ತಾರೋ ಆ ಒಂದು ಹುದ್ದೆ ಮತ್ತು ಆ ಪ್ಲೇಸಲ್ಲಿ ಸುಮಾರು 3 ವರ್ಷಗಳ ಕಾಲ ಅವರು ಸರ್ವೀಸನ್ನು ಕಂಪ್ಲೀಟ್ ಮಾಡಿರಬೇಕು ಅಂತ ಇದೆ. ಹಾಗೆಯೇ ತಾಂತ್ರಿಕ ಸಹಾಯಕರ ಹುದ್ದೆಯಲ್ಲಿ ಅಂತ ಇದೆ ನೋಡಿ ಇಲ್ಲಿ, ಪ್ರಸ್ತುತ ತಾಂತ್ರಿಕ ಸಹಾಯಕರ ಹುದ್ದೆಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿರ್ತಕ್ಕಂಥ ಈ ಒಂದು ಅಭ್ಯರ್ಥಿಗಳು ಕೂಡ ಅಂದರೆ ನೌಕರರು ಕೂಡ ಲಿಖಿತ ಪರೀಕ್ಷೆಗೆ ಹಾಜರಾಗುವುದು ಕಡ್ಡಾಯವಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ಯಾರೆಲ್ಲ ತಾಂತ್ರಿಕ ಸಹಾಯಕ ಹುದ್ದೆಯಲ್ಲಿ ಈಗಾಗಲೇ ವರ್ಕ್ ಮಾಡ್ತಾ ಇದ್ದಾರೋ ಅವರು ಕೂಡ ಲಿಖಿತ ಪರೀಕ್ಷೆಗೆ ಹಾಜರಾಗಬೇಕು ಅಂತ ಕಂಪಲ್ಸರಿಯಾಗಿ ಹೇಳಿದ್ದಾರೆ. ಇನ್ನು ಇದಕ್ಕೆ ಬೇಕಾದಂಥ ವಯೋಮಿತಿ 55 ಇಯರ್ಸ್ ಅಂತ ಹೇಳಿದ್ದಾರೆ, 55 ವರ್ಷ ಮೀರಿರಬಾರದು ಅಂತ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಬಯಸ್ತಕ್ಕಂಥ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. ಅರ್ಜಿ ಸಲ್ಲಿಕೆಗೆ ಯಾವುದೇ ಶುಲ್ಕ ನಿಗದಿಯಾಗಿಲ್ಲ, ಅಂದರೆ ಯಾವುದೇ ಫೀಸ್ ಇಲ್ಲ. ಅಂದರೆ ಯಾರು ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದ್ಕೊಂಡಿದ್ರು ಆನ್ಲೈನ್ ಮೋಡಲ್ಲಿ ಈ ಮೇಲ್ಕಂಡ ಹುದ್ದೆಗಳು ನಾನು ಎಲ್ಲವನ್ನ ಏನು ಹೇಳಿದೆ ಅದಕ್ಕೆ ಲಿಖಿತ ಮತ್ತು ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುವುದು ಅಂತ ಹೇಳ್ತಾರೆ. ತುಂಬ ಜನ ಪ್ರೈಮರಿ ಟೀಚರ್ಸ್ ಎಲ್ಲ ಈ CRP exam ತೊಗೊಂಡು ಬರೀತಾರೆ, BRP exams ಬರೀತಾರೆ, ಮತ್ತು ECO exams ಎಲ್ಲ ತೊಗೊಂಡು ಬರೀತಾರೆ. ಸೊ ಈ ಹುದ್ದೆಗೆ ಡಿಸೆಂಬರ್ 18ರಿಂದ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಆರಂಭವಾಗಿದ್ದು, ಅಂದರೆ ನಿನ್ನೆಯಿಂದ ಸ್ಟಾರ್ಟ್ ಆಗಿರುವಂಥದ್ದು ಡಿಸೆಂಬರ್ 30, ಅಂದರೆ ಇದೇ ತಿಂಗಳು 18ರಿಂದ ಸ್ಟಾರ್ಟ್ ಆಗಿದೆ, ಇದೇ ತಿಂಗಳು 30ಕ್ಕೆ ಲಾಸ್ಟ್ ಡೇಟ್ ಆಗುತ್ತೆ ಅಪ್ಲಿಕೇಶನ್ ಹಾಕಲಿಕ್ಕೆ. ಈ ಹುದ್ದೆಗಳಿಗೆ ಫೆಬ್ರವರಿ 4 ಮತ್ತು 5ರಂದು ಲಿಖಿತ ಪರೀಕ್ಷೆ ನಡೆಸಲಾಗುವುದು. ನೋಡಿ, ಈ ಮೇಲ್ಕಂಡ ಹುದ್ದೆಗಳು ಅಂತ ಏನಂದರೆ 4 ಮತ್ತು 5ನೇ ತಾರೀಕು ಫೆಬ್ರವರಿ, ಅಂದರೆ 2024ರ ಫೆಬ್ರವರಿ 4 ಮತ್ತು 5ನೇ ತಾರೀಕು ಈ ಒಂದು ಹುದ್ದೆಗಳಿಗೆ ರಿಟರ್ನ್ ಎಕ್ಸಾಮಿನೇಷನ್ ಕಂಡಕ್ಟ್ ಆಗುತ್ತೆ ಅಂತ ಹೇಳಿದರೆ. ಹೆಚ್ಚಿನ ವಿವರಗಳು ಬೇಕು ಅಂದರೆ ಅದೊಂದು schooleducation.comದು ಲಿಂಕ್ ಕೊಟ್ಟಿದ್ದಾರೆ, ಬೇಕಾದ್ರೆ ಟೆಲಿಗ್ರಾಮಲ್ಲಿ ಹಾಕ್ತೀನಿ ನಾನು. ಸೊ ವೆಬ್ಸೈಟು ಈಗ ಹೊಸ ಮಾದರಿಯಲ್ಲಿ ಅದು ಬಿಲ್ಡ್ ಆಗಿದೆ, ಅದನ್ನು ಕೂಡ ನಿಮಗೆ ಒಂದು ಆ ಲಿಂಕನ್ನ ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ. ಸೊ ಯಾರಿಗೆ ಅವಶ್ಯಕತೆ ಇದೆಯೋ ದಯಮಾಡಿ ಇದನ್ನೆಲ್ಲರಿಗೂ ಶೇರ್ ಮಾಡಿ ಅಂತ ಸೊ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ನಮಗೆ ಇದು ಕೇಳಿ ಏನು ಸರ್ ನೋಟಿಫಿಕೇಷನ್ ಆಗಿದೆ ಇಲ್ಲ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ, ಯಾವುದ್ರ ಬಗ್ಗೆ ಏನು ಕತೆ ಅಂತ ಎಲ್ಲವನ್ನು ಅವ್ರಿಗೆ ಹೇಳಿದ್ದೀನಿ ಅಂತ ನಾನು ಭಾವಿಸ್ತಾ ಇದ್ದೀನಿ ನಾನು. So thank you so much for watching this video.